ಪ್ರತಿದಿನವೂ ವಿಶ್ವದ ಒಂದಲ್ಲ ಒಂದು ಕಡೆ ಸ್ಮಾರ್ಟ್‌ಫೋನ್ ಬಿಡುಗಡೆ ಆಗ್ತಾನೆ ಇರುತ್ತೆ. ಬಹಳಷ್ಟು ಜನರ ಹತ್ತಿರ ಒಂದು ಸ್ಮಾರ್ಟ್‌ಫೋನ್ ಜೊತೆಗೆ ಫೀಚರ್ ಫೋನ್ ಕೂಡ ಇರುತ್ತೆ. ಇನ್ನು ಕೆಲವರು ಕೈಯಲ್ಲಿ 3-4 ಫೋನ್ ಹಿಡ್ಕೊಂಡು ಓಡಾಡ್ತಾ ಇರ್ತಾರೆ. ಇನ್ನು ಕೆಲವರು ಸ್ಮಾರ್ಟ್‌ಫೋನ್ ಸ್ವಲ್ಪ ಹಳೇದಾಗ್ತಿದ್ದ ಹಾಗೇನೆ ಮೂಲೆಗೆ ಬಿಸಾಕ್ಬಿಡ್ತಾರೆ. ಈಗ ಸದ್ಯಕ್ಕೆ ಇರೋ ಟ್ರೆಂಡ್ ಪ್ರಕಾರ 1.5 ವರ್ಷ ಒಂದು ಫೋನನ್ನು ಯೂಸ್ ಮಾಡಿದ್ರೆ ಬಹಳ ಹೆಚ್ಚು. ಹೀಗಿರುವಾಗ ನಿಮ್ಮ ಹಳೇ ಸ್ಮಾರ್ಟ್ಫೋನನ್ನು ನೀವು ಎಕ್ಸ್ಚೇಂಜ್ ಮಾಡ್ಕೊಳ್ಳಿಲ್ಲ ಅಂದರೆ ಅದನ್ನು ಯಾವ ರೀತಿ ಯೂಸ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಮೊದಲಿಗೆ ಸದ್ಯ ಎಲ್ಲ ಸ್ಮಾರ್ಟ್ಫೋನ್ಗಳಲ್ಲಿ ಉತ್ತಮ ಕ್ಯಾಮ್ರಾಗಳಿರುತ್ತೆ. ಅದಕ್ಕಾಗಿ ನಿಮ್ಮ ಹಳೆ ಸ್ಮಾರ್ಟ್ಫೋನ್ನಿಂದ ನಿಮ್ಮ ಮನೆ, ಆಫೀಸ್ ಅಥವಾ ಕಾರ್ಗಳಲ್ಲಿ ನಿಮಗೆ ಬೇಕಾದ ಜಾಗದಲ್ಲಿ CCTV camera ರೀತಿಯಲ್ಲಿ ಅದನ್ನು ಅಳವಡಿಸ್ಬೋದು. ಇದಕ್ಕೆ ಸಹಾಯವಾಗಲಿ ಅಂತ IP web cam ಅಥವಾ ಟೈನಿ ಕ್ಯಾಮ್ ಆ್ಯಪ್ಗಳು ಕೂಡ ಲಭ್ಯ ಇದೆ. ಈ ಆ್ಯಪ್ಗಳಿಂದ ನೀವು ಲೈವ್ ವಿಡಿಯೋ ಅಥವಾ ರೆಕಾರ್ಡೆಡ್ ವಿಡಿಯೋನ ಕ್ಲೌಡ್ಗೆ ಕೂಡ ಅಪ್ಲೋಡ್ ಮಾಡ್ಬೋದು. ಇನ್ನು ನಿಮ್ಮ ಹಳೆ ಫೋನನ್ನು ನೀವು ವಾಹನದ GPS ಆಗಿ ಕೂಡ ಬಳಸ್ಬೋದು. ನೀವು ಹೊಸ ನಗರಕ್ಕೆ ಹೋಗುವ ಪ್ಲ್ಯಾನ್ ಹಾಕಿದ್ರೆ ಅಥವಾ ಟ್ರಾಫಿಕ್ನಲ್ಲಿ ಸಿಲುಕಿದಾಗ ಮುಂದೆ ಯಾವ ಕಡೆಗೆ ಹೋಗೋದು ಅನ್ನೋ ಬಗ್ಗೆ ಎಲ್ಲ ನೀವು ಈ GPS ಮುಖಾಂತರ ತಿಳ್ಕೊಬೋದು. ಒಂದು ಫೋನನ್ನು ಡೆಡಿಕೇಟೆಡ್ ಆಗಿ GPSಗಾಗಿ ಕಾರ್ನಲ್ಲಿ ಇಟ್ಟರೆ ಅದರಿಂದ ಬಹಳಷ್ಟು ಯೂಸ್ ಆಗುತ್ತೆ. ಇನ್ನು ಗೂಗಲ್ ಮ್ಯಾಪ್ಸ್ ಇತ್ತೀಚೆಗಂತೂ ಟರ್ನ್ ಬೈ ಟರ್ನ್ ವಾಯ್ಸ್ ಮೂಲಕ ನಿಮಗೆ ಗೈಡ್ ಮಾಡುತ್ತೆ. ಇನ್ನು ನಿಮ್ಮ ಫೋನ್ನಲ್ಲಿ ಕ್ಯಾಮ್ರಾ, GPS ಎಲ್ಲ ಹಾಳಾಗಿದೆ ಅಂತ ಆದರೆ ನಿಮ್ಮ ಫೋನನ್ನು ನೀವು ಒಂದು ಡಿಜಿಟಲ್ ಫೋಟೋ ಫ್ರೇಮ್ ಆಗಿ ಕೂಡ ಯೂಸ್ ಮಾಡ್ಬೋದು. ಇತ್ತೀಚೆಗೆ ಫೋಟೋಗಳೆಲ್ಲ ಪ್ರಿಂಟ್ ಮಾಡೋದು ತುಂಬಾ ಕಡಿಮೆ ಆಗಿದೆ. ಅಂತಹ ಫೋಟೋಗಳನ್ನೆಲ್ಲ ನೀವು ಯಾವಾಗಲೂ ನೋಡಬೇಕು ಅಂತ ಇದ್ದರೆ ನಿಮ್ಮ ಹಳೆಯ ಸ್ಮಾರ್ಟ್‌ಫೋನ್ ಅಥವಾ ಟ್ಯಾಬ್ಲೆಟ್ನಲ್ಲಿ ಅದನ್ನು ಸ್ಕ್ರೀನ್ ಸೇವರ್ ಆಗಿ ಇರಿಸಿ ಫೋಟೋ ಫ್ರೇಮ್ ಹಾಗೆ ಯೂಸ್ ಮಾಡ್ಬೋದು. ಬೇರೆ ಯಾವುದಕ್ಕೂ ಕೂಡ ಫೋನ್ ಯೂಸ್ ಮಾಡದೇ ಇರೋ ಕಾರಣ ಚಾರ್ಜ್ ಕೂಡ ಜಾಸ್ತಿ ಬರುತ್ತೆ. ಇನ್ನು ಒಂದೇ ಫೋಟೋ ಅಲ್ಲದೆ ಸ್ಲೈಡ್ ಶೋ ಮೂಲಕ ಕೂಡ ನೀವು ಫೋಟೋ ಫ್ರೇಮನ್ನು ತುಂಬ ಫೋಟೋಗಳಿಗೆ ಯೂಸ್ ಮಾಡ್ಬೋದು. ಇನ್ನು ನಿಮ್ಮ ಹಳೆ ಫೋನ್ಗಳ ಸ್ಟೋರೇಜನ್ನು ನೀವು ಮೀಡಿಯಾ ಸೇವರ್ ಆಗಿ ಕೂಡ ಯೂಸ್ ಮಾಡ್ಬೋದು. ನಿಮಗೆ ಬೇಕಾಗಿರುವಂಥ ಮೂವೀಸ್, ಸಾಂಗ್ಸ್ ಹಾಗೂ ಕಾಂಟ್ಯಾಕ್ಟ್ಸ್ಗಳನ್ನೆಲ್ಲ ಅಲ್ಲಿ ಸೇವ್ ಮಾಡಿ ನೀವು ಬೇಕಾದಾಗ ಪಡ್ಕೊಬೋದು. ಇನ್ನು ಕೊನೆಯದಾಗಿ ನಿಮ್ಮ ಹಳೆ ಫೋನ್ಗಳನ್ನ ನೀವು ಇ ಬುಕ್ ರೀಡರ್ ಆಗಿ ಯೂಸ್ ಮಾಡ್ಬೋದು. ಇತ್ತೀಚೆಗೆ ಕಿಂಡಲ್ ತರಹದ ಪ್ರಾಡಕ್ಟ್ಗಳನ್ನೆಲ್ಲ ಕೇವಲ ಇ ಬುಕ್ ಓದೋದಕ್ಕಾಗಿ ಯೂಸ್ ಮಾಡ್ತಾರೆ. ಇನ್ನು ನಿಮ್ಮ ಹಳೆಯ ಫೋನನ್ನು ಕೂಡ ನೀವು ಇ ಬುಕ್ ಓದೋದಕ್ಕೆ ಯೂಸ್ ಮಾಡಿದ್ರೆ ಅದರಿಂದ ಉಪಯೋಗಗಳು ಬಹಳಷ್ಟಿದೆ. ಇನ್ನು ಆಟಿಕೆ ಮತ್ತು ಸಿಹಿ ತಿಂಡಿಗಳು ಪಡೆದು ಮಕ್ಕಳು ಆಟ ಆಡುವ ಸಮಯ ಹೋಗಿದೆ. ಈಗೇನಿದ್ರೂ ಮಕ್ಕಳಿಗೆ ಸ್ಮಾರ್ಟ್‌ಫೋನ್ ಬೇಕು. ನಿಮ್ಮ ಮಗುವಿಗೆ ಹೊಸ ಸ್ಮಾರ್ಟ್‌ಫೋನ್ ನೀಡಲು ನಿಮಗೆ ಇಷ್ಟ ಇರೋದಿಲ್ಲ. ಆಗ ನಿಮ್ಮ ಹಳೆಯ ಸ್ಮಾರ್ಟ್ಫೋನನ್ನು ನಿಮ್ಮ ಮಗುಗೆ ಕೊಟ್ಟು ನಿಮ್ಮ ಹಳೆ ಸ್ಮಾರ್ಟ್ಫೋನನ್ನು ಸ್ಪೆಷಲ್ ಆಗಿಸ್ಬೋದು.